ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಾನು ನಿಮ್ಮ Ravi sir, 4G science author. ಸ್ನೇಹಿತರೆ, ದಿನಾಂಕ 11-8-2024 ಈ ಒಂದು ಡೇಟಲ್ಲಿ ಜರುಗಿದ AC ಪರೀಕ್ಷೆಯಲ್ಲಿ ಬಂದಿರುವ ಸೈನ್ಸ್ ಪ್ರಶ್ನೆಗಳನ್ನು ಡಿಸ್ಕಸ್ ಮಾಡ್ತಾ ಹೋಗ್ತೀನಿ, ಯೂಸ್ ಮಾಡ್ಕೊಳ್ಳಿ. ಮೊದಲ ಪ್ರಶ್ನೆ, ಕಣ್ಣಿನ ಅಕ್ಷಿಪಟಲದ ಯಾವ ಜೀವಕೋಶಗಳು ನಮಗೆ ಬಣ್ಣದ ವಸ್ತುಗಳನ್ನು ನೋಡಲು ಸಹಾಯಕವಾಗಿವೆ? ಅಕ್ಷಿಪಟಲ ಅಂದ್ರೇನು? ರೆಟಿನಾ ಅಂತ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕೋನ್ ಕೋಶಗಳು. ಕೋನ್ಗಳಂತೀವಿ, ಕೋನ್ ಸೆಲ್ಸ್, ಕೋನ್ ಕೋಶಗಳು. 4G science and technology page number 16 ನೋಡಿ. ನೋಡಿ, ರೆಟಿನಾ ಅಂತೀವಿ, ಕನ್ನಡದಲ್ಲಿ ಅಕ್ಷಿಪಟಲ ಅಂತಾರೆ, ಇಂಗ್ಲಿಷಲ್ಲಿ ರೆಟಿನಾ ಅಂತ ಹೇಳ್ತಾರೆ. ನಮ್ಮ ಕಣ್ಣಿನ ರೆಟಿನಾ ಭಾಗದಲ್ಲಿ ಎರಡು ರೀತಿಯ ಸೆಲ್ಸ್ ಇದೆ. ಎರಡು ರೀತಿಯ ಸೆಲ್ಸ್ ಇದೆ. ಒಂದೇದು ರಾಡ್ಸ್, ಮತ್ತೊಂದು ಯಾವುದು? ಕೋನ್ಸ್ ಅಂತ. ರಾಡ್ಸ್ ಏನ್ ಮಾಡ್ತವೆ? ಮಂದ ಬೆಳಕನ್ನ ಗ್ರಹಿಸ್ತವೆ, ಬಣ್ಣಗಳನ್ನ ಗ್ರಹಿಸುವುದಿಲ್ಲ. ಯಾವುವು? ರಾಡ್ಸ್. ಆದರೆ ಕೋನ್ಸ್ ಏನ್ ಮಾಡ್ತವೆ? ಕೋನ್ಗಳು, ಕೋನ್ ಸೆಲ್ಸ್ ಏನ್ ಮಾಡ್ತವೆ? ಪ್ರಕಾಶಮಾನವಾದ ಬೆಳಕನ್ನ ಗ್ರಹಿಸ್ತವೆ, ಜೊತೆಗೆ ಬಣ್ಣಗಳನ್ನ ಪತ್ತೆ ಮಾಡುತ್ತವೆ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ, ಪ್ರಶ್ನೆ ಹೆಂಗ್ ಬಂದಿದೆ ಅಲ್ಲಿ? ನಮಗೆ ಬಣ್ಣದ ವಸ್ತುಗಳನ್ನ ನೋಡಲು ಸಹಾಯಕವಾಗಿವೆ. ಬಣ್ಣಗಳನ್ನ ಅಂದಾಗ ಸರಿಯಾದ ಉತ್ತರ ಕೋನ್ಸ್, ಕೋನ್ಗಳು. ಓಕೆ, ನೆಕ್ಸ್ಟ್ ಪ್ರಶ್ನೆ, ಬಹಳ ಮುಖ್ಯವಾದ ರಸಗೊಬ್ಬರವಾದ ಯೂರಿಯಾದ ವಾಣಿಜ್ಯ ಉತ್ಪಾದನೆಯನ್ನು ಈ ಕೆಳಗಿನ ರಾಸಾಯನಿಕ ಕ್ರಿಯೆಯಿಂದ ಮಾಡಲಾಗುತ್ತದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ 1 ಆಗುತ್ತೆ. ಇದಕ್ಕೆ ನಮಗೆ ಅಮೋನಿಯಾ ಬೇಕು, ಜೊತೆಗೆ ಕಾರ್ಬನ್ ಡೈಆಕ್ಸೈಡ್ ಬೇಕಾಗುತ್ತೆ. ಯೂರಿಯಾ ತಯಾರು ಮಾಡೋಕ್ಕೆ ಅಮೋನಿಯಾ ಬೇಕು, ಜೊತೆಗೆ ಕಾರ್ಬನ್ ಡೈಆಕ್ಸೈಡ್ ಬೇಕಾಗುತ್ತೆ. ಹಾಗಾಗಿ ಆಪ್ಷನ್ 1 ಸರಿಯಾದ ಉತ್ತರ ಆಗುತ್ತೆ. 4G science and technology page number 320 ನೋಡಿ. ನೇರವಾಗಿದೆ, ಈಸಿಯಾಗೂ ಇದೆ, ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಯೂರಿಯಾ ತಯಾರಿಕೆ ಅಂತ ವಿಚಾರ ಇದೆ, ಅದನ್ನು ಓದ್ತಾ ಹೋಗಿ ನೋಡಿ. ಅಮೋನಿಯಾ ಪ್ಲಸ್ ಕಾರ್ಬನ್ ಡೈಆಕ್ಸೈಡ್ ಇವೆರಡು ವರ್ತಿಸಿದಾಗ ಏನ್ ಬರುತ್ತೆ? ಯೂರಿಯಾ ಬರುತ್ತೆ. ಓಕೆನಾ? ಹಾಗಾಗಿ ಆಪ್ಷನ್ 1 ಸರಿಯಾದ ಉತ್ತರ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡಿ, ಮತ್ತೊಂದು ಕಡೆ ಇದೆ, ಮತ್ತೊಂದು ಕಡೆ ಇದೆ ಸ್ನೇಹಿತರೆ. ಇಲ್ಲಿ ನೀವು ಗಮನಿಸಬಹುದು, ಅಲ್ಲಲ್ಲಿ ಈ ತರ ಬುಕ್ಕಲ್ಲಿ ಪುಸ್ತಕವನ್ನ ಹೊಸ ಎಡಿಷನ್ 6ನೇ ಮುದ್ರಣ ಗಮನಿಸಿದಾಗ ಅಲ್ಲಲ್ಲಿ ಈ ತರ ಇಮೇಜ್ಗಳಿದೆ. ಅಂದ್ರೆ ಯಾವ ಟಾಪಿಕ್ ಮೇಲೆ ಪ್ರತಿ ಎಕ್ಸಾಮ್ಗಳಾದಾಗ ಯಾವ ಟಾಪಿಕ್ಗಳು, ರೆಟಿನಾ ಅಂದೆ, ಯೂರಿಯಾ ಅಂದೆ, DDT ಅಂತೆ, DDT, ಈ ಥರ ಯಾವ ವಿಚಾರಗಳು ಯಾವ ಟಾಪಿಕ್ಗಳ ಮೇಲೆ ಪ್ರಶ್ನೆಗಳು ಅತಿ ಹೆಚ್ಚು ಬಂದಿದವೋ ಅಂಥ ಟಾಪಿಕ್ಗಳನ್ನು ಸೆಲೆಕ್ಟ್ ಮಾಡಿಕೊಂಡು ಆ ಟಾಪಿಕ್ಗಳನ್ನು ಈ ಥರ ನಾನು ಎಲಾಬ್ರೇಷನ್ ಮಾಡಿದ್ದೀನಿ. ಯೂರಿಯಾ ವೆರಿ ವೆರಿ ಇಂಪಾರ್ಟೆಂಟು. ಹಂಗೇನೆ ಈಥೈಲ್ ಆಲ್ಕೋಹಾಲ್ ಮೇಲೆ ಪ್ರಶ್ನೆ ಕೇಳ್ತಾ ಇರ್ತಾರೆ, DD ಮೇಲೆ ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾರೆ. ಕಣ್ಣು ಅಂದಾಗ ರೆಟಿನಾ ಮೇಲೆ ಪ್ರಶ್ನೆಗಳನ್ನ ಜಾಸ್ತಿ ಕೇಳ್ತಾ ಇರ್ತಾರೆ. ಸ್ಫೋಟಗಳು ಎಕ್ಸ್ಪ್ಲೋಸಿವ್ಸ್ ಮೇಲೆ ಕ್ವಶನ್ಸ್ ಏನ ಕೇಳ್ತಾ ಇರ್ತಾರೆ. ಈ ತರ ಯಾವ ಟಾಪಿಕ್ಗಳು ತುಂಬಾ ಇಂಪಾರ್ಟೆಂಟು. ಆಂಥ್ರಾಸೈಟ್ ಕಲ್ಲಿದ್ದಲ ಮೇಲೆ, ಕಲ್ಲಿದ್ದಲಂದಾಗ ಆಲ್ಮೋಸ್ಟ್ ಆಲ್ ಪ್ರಶ್ನೆ ಬರ್ತಲೇ ಇರುತ್ತೆ. ಈ ತರ ಯಾವ ಟಾಪಿಕ್ಗಳು, ಯಾವ ಟಾಪಿಕ್ಸ್ ಮೇಲೆ ಪ್ರಶ್ನೆಗಳು ಜಾಸ್ತಿ ಬಂದಿದಾವೆ, ಬರ್ತಾ ಇದಾವೆ ಅಂತ ಟಾಪಿಕ್ಗಳನ್ನ ನಾನು ಈ ರೀತಿ ಎಲಾಬ್ರೇಷನ್ ಮಾಡಿದ್ದೀನಿ. ಈ ತರ ಎಲಾಬ್ರೇಷನ್ ಮಾಡಿ ಹೊಸ ಎಡಿಷನ್ ಮಾಡಿದ್ದೀನಿ, ಯೂಸ್ ಮಾಡ್ಕೊಳ್ಳಿ. ನೋಡಿ, ಯೂರಿಯಾ ಆದ್ಮೇಲೆ ಕಂಪ್ಲೀಟ್ ಮಾಹಿತಿ ಹೋಗ್ತಾ ಹೋಗುತ್ತೆ ನಿಮಗೆ. ಯೂರಿಯಾ ಹೆಂಗ್ ತಯಾರು ಮಾಡ್ತಾರೆ, ಅದ್ರ ಮೇಲೆ ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಅದು ಕೆಮಿಕಲ್ ಫಾರ್ಮುಲಾ ಆಗಿರ್ಬೋದು, ಕೆಮಿಕಲ್ ನೇಮ್ ಆಗಿರ್ಬೋದು. ಓಕೆ, ಯೂರಿಯಾದಲ್ಲಿ ಎಷ್ಟು ಪರ್ಸೆಂಟ್ ನೈಟ್ರೋಜನ್ ಇದೆ? 46%. ನೋಡಿ, ಈ ಪ್ರಶ್ನೆ ಒಂದು 10 ಬಾರಿ ಬಂದಿದೆ, ಆಯ್ತಾ? ಈ ತರ ಇಲ್ಲಿ ಯೂರಿಯಾ ತಯಾರು ಮಾಡಕ್ಕೆ ಏನ್ ಬೇಕು? ಅಮೋನಿಯಾ ಬೇಕು. ಅಮೋನಿಯಾ ಜೊತೆಗೆ ಕಾರ್ಬನ್ ಡೈಆಕ್ಸೈಡ್ ಬೇಕು. ಯೂರಿಯಾ ತಯಾರು ಮಾಡೋಕ್ಕೆ ಅಮೋನಿಯಾ ಮತ್ತು ಕಾರ್ಬನ್ ಡೈಆಕ್ಸೈಡ್ ಬಳಕೆ ಮಾಡ್ತಾರೆ. ಹಾಗಾಗಿ ಸರಿಯಾದ ಉತ್ತರ ಏನಾಗುತ್ತೆ? ಆಪ್ಷನ್ 1 ಆಗುತ್ತೆ, ಅಮೋನಿಯಾ ಮತ್ತು ಕಾರ್ಬನ್ ಡೈಆಕ್ಸೈಡ್ ಮಧ್ಯೆ ರಾಸಾಯನಿಕ ಕ್ರಿಯೆ. ಓಕೆನಾ? ಬಟ್ ಯೂರಿಯಾ ಮೇಲೆ ಪ್ರಶ್ನೆಗಳು ಕೇಳ್ತಾ ಇರ್ತಾರೆ. ಯೂರಿಯಾದ ಕೆಮಿಕಲ್ ನೇಮನ ಆಲ್ರೆಡಿ ಕೇಳಿದ್ದಾರೆ, ಕಾರ್ಬಮೈಡ್ ಅಂತ. Chemical formula NH2CONH2. ಜೊತೆಗೆ ಯೂರಿಯಾದಲ್ಲಿ 46% ನೈಟ್ರೋಜನ್ ಇರ್ತದೆ. ಈ ಪ್ರಶ್ನೆ ಪದೇ ಪದೇ ಬಂದಿದೆ. ಯಾವ ರಾಸಾಯನಿಕ ಗೊಬ್ಬರ ಅತಿ ಹೆಚ್ಚು ನೈಟ್ರೋಜನ್ ಹೊಂದಿದೆ? ಆನ್ಸರ್ ಯೂರಿಯಾ ಎಷ್ಟು ಪರ್ಸೆಂಟು? 46%. ಯೂರಿಯಾವನ್ನ ಫಸ್ಟ್ ಪ್ರಿಪೇರ್ ಮಾಡಿದ ವಿಜ್ಞಾನಿ ಯಾರು? ಫೆಡ್ರಿಕ್ ವೋಲರು. ಈ ತರ ಯೂರಿಯಾ ಮೇಲೆ ಜಗತ್ತಿನ ಮೊದಲ ಆರ್ಗ್ಯಾನಿಕ್ ಕಾಂಪೌಂಡ್ ಯಾವುದು? ಆಗ ಯೂರಿಯಾ. ಇದರ ಜೊತೆಗೆ ಯಾವ ದೇಶ ವಿಶ್ವದಲ್ಲಿ ಮೊದಲ ನ್ಯಾನೋ ಯೂರಿಯಾ ಉತ್ಪಾದಕ ಘಟಕವನ್ನು ಸ್ಥಾಪಿಸಿದ್ದು? ಭಾರತ. ಈ ತರ ಯೂರಿಯಾ ಮೇಲೆ ಪ್ರಶ್ನೆಗಳು ಅತಿ ಹೆಚ್ಚು ಬಂದಿದ್ದಾವೆ. ಹಾಗಾಗಿ not only urea, ಯಾವ್ಯಾವ ಟಾಪಿಕ್ಸು ಯಾವ್ಯಾವ ಟಾಪಿಕ್ಗಳ ಮೇಲೆ ಪ್ರಶ್ನೆಗಳು ಜಾಸ್ತಿ ಬಂದಿದ್ದಾವೆ ಆ ಟಾಪಿಕ್ಸ್ಗಳನ್ನ ನಾನು ಈ ರೀತಿ ಎಲಾಬ್ರೇಷನ್ ಮಾಡಿದ್ದೀನಿ. ಅದ್ರ ಬಗ್ಗೆ ಅದ್ರ ಮೇಲೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡೋಕ್ಕೆ ಪ್ರಯತ್ನ ಮಾಡಿದ್ದೀನಿ. ಹೊಸ ಎಡಿಷನ್ ಅಲ್ಲಿ 6ನೇ ಮುದ್ರಣ, 4G science and technology 6ನೇ ಮುದ್ರಣ. ಓಕೆ, ನೆಕ್ಸ್ಟ್ ಪ್ರಶ್ನೆ ಹೋಗೋಣ. ಯಾವ ವಿಟಮಿನ್ ರಕ್ತ ಹೆಪ್ಪುಗಟ್ಟಲು ಸಹಾಯ ಮಾಡುತ್ತದೆ? ಸರಿಯಾದ ಉತ್ತರ ವಿಟಮಿನ್ ಕೆ, ಆಪ್ಷನ್ 4 ಸರಿಯಾದ ಉತ್ತರ ಆಗುತ್ತೆ. 4G science and technology page number 369 ನೋಡಿ. ನೋಡಿ ವಿಟಮಿನ್ ಕೆ, ನೋಡಿ ವಿಟಮಿನ್ ಕೆ ಮೇಲೆ ಕಂಪ್ಲೀಟ್ ಮಾಹಿತಿ ಸಿಗ್ತದೆ ನಿಮಗೆ. ವಿಟಮಿನ್ ಕೆ ಮೇಲೆ ಅದರ ಕೆಮಿಕಲ್ ನೇಮ್ ಆಗಿರ್ಬೋದು, ಯಾರು ಕಂಡುಹಿಡಿದ್ರು, ಆಯ್ತಾ, ಓಕೆ, ಎಲ್ಲಿ ಅದ್ರ ಮೇಲೆ ಯಾವ್ಯಾವ ಪ್ರಶ್ನೆಗಳು ಬಂದಿದ್ದಾವೆ, ಬರಬಹುದು, ಹೊಸ ಪ್ರಶ್ನೆಗಳು, ಹಳೆ ಪ್ರಶ್ನೆಗಳು. ನೋಡಿ ಇಲ್ಲಿ ಈ ಪ್ರಶ್ನೆಗೆ ವಿಟಮಿನ್ ಕೆ ಅಂದಾಗ ರಕ್ತ ಹೆಪ್ಪುಗಟ್ಟುವಿಕೆಯಲ್ಲಿ ಪ್ರಮುಖ ಪಾತ್ರ ವಹಿಸುತ್ತೆ ಯಾವ ವಿಟಮಿನು? Vitamin K. ಸರಿನಾ? ಈಸಿಯಾಗಿ ಅರ್ಥ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ ಹೋಗೋಣ. ಪ್ರಾಣಿಗಳಲ್ಲಿ ಕೊಬ್ಬು ಶೇಖರವಾಗುವ ಅದು ಸಂಗ್ರಹಣೆಯಾಗುವ ಅಂಗಾಂಶ ಯಾವುದು? ಸರಿಯಾದ ಉತ್ತರ ಆಪ್ಷನ್ 3 ಅಡಿಪೋಸ್ ಟಿಶ್ಯೂ, ಅಡಿಪೋಸ್ ಅಂಗಾಂಶ ಆಗುತ್ತೆ. ಪೇಜ್ ನಂಬರ್ 552 ನೋಡಿ, ನೇರವಾಗಿದೆ ನೋಡಿ, ಅಡಿಪೋಸ್ ಅಂಗಾಂಶ, ಅಡಿಪೋಸ್ ಟಿಶ್ಯೂ ನೋಡಿ, ಸೇಮ್ ಸೆಂಟೆನ್ಸ್ ಇದೆ. ಪ್ರಾಣಿಗಳಲ್ಲಿ ಕೊಬ್ಬು ಸಂಗ್ರಹಣೆಯಾಗುವ ಅಂಗಾಂಶ, ಆನ್ಸರ್ ಅಡಿಪೋಸ್ ಅಂಗಾಂಶ, ಅಡಿಪೋಸ್ ಟಿಶ್ಯೂ. ನೆಕ್ಸ್ಟ್ ಪ್ರಶ್ನೆ ಹೋಗೋಣ. ಕೆಳಗಿನಲ್ಲಿ ಯಾವುದರಲ್ಲಿ ಸ್ಟಾರ್ಚ್, ಸ್ಟಾರ್ಚ್ ಅಂದ್ರೆ ಏನು? ಕಾರ್ಬೋಹೈಡ್ರೇಟ್ ಅಂತ. ಓಕೆ, ಸ್ಟಾರ್ಚ್ ಅಥವಾ ಶರ್ಕರ ಪಿಷ್ಟ, ಶರ್ಕರ ಪಿಷ್ಟ ಮೀನ್ಸ್ ಕಾರ್ಬೋಹೈಡ್ರೇಟ್ಸ್ ಇರುವುದಿಲ್ಲ ಅಂತ. ಓಕೆ, ಆಲೂಗೆಡ್ಡೆ ಅಂದಾಗ ಇರ್ತದೆ, ಅಕ್ಕಿ ಅಂದಾಗಲೂ ಇರುತ್ತೆ, ಗೋಧಿ ಅಂದಾಗಲೂ ಇರುತ್ತೆ. ಹತ್ತಿಯಲ್ಲಿ ಸ್ಟಾರ್ಚ್ ಇರೋದಿಲ್ಲ, ಅಥವಾ ಪಿಷ್ಟ, ಶರ್ಕರ ಪಿಷ್ಟ, ಕಾರ್ಬೋಹೈಡ್ರೇಟ್ಸ್ ಇರೋದಿಲ್ಲ. ಹಾಗಾಗಿ ಹತ್ತಿ ಸರಿಯಾದ ಉತ್ತರ ಆಗುತ್ತೆ. ಸ್ಟಾರ್ಚ್ ಹತ್ತಿಯಲ್ಲಿ ಕಂಡು ಬರೋದಿಲ್ಲ. 4G science and technology page number 361 ನೋಡಿ. ನೋಡಿ ಈ ಇಮೇಜ್ ಗಮನಿಸಿ. ಕಾರ್ಬೋಹೈಡ್ರೇಟ್ಸ್ ಅಂದಾಗ ಅದ್ರ ಮೇಲೆ ಸಂಬಂಧಪಟ್ಟಂಗೆ ಯಾವ್ಯಾವ ವಸ್ತುಗಳಲ್ಲಿ ಕಾರ್ಬೋಹೈಡ್ರೇಟ್ಸ್ ಜಾಸ್ತಿ ಇರುತ್ತೆ ಅಂತೇಳಿ ಒಂದು ಇಮೇಜ್ ಹಾಕಿದ್ದೀನಿ. ಈ ಇಮೇಜ್ ಅಲ್ಲಿ ಆಲೂಗೆಡ್ಡೆ ಇದೆ, ಗೋಧಿ ಇದೆ, ಅಕ್ಕಿ ಇದೆ, ಆದರೆ ಹತ್ತಿ ಎಲ್ಲೂ ಇಲ್ಲ. ಹಾಗಾಗಿ ಹತ್ತಿ ಇಲ್ಲಿ, ಹತ್ತಿ ಅಂದಾಗ ಅಲ್ಲಿ ಶರ್ಕರ ಪಿಷ್ಟ ಇರೋದಿಲ್ಲ. ಶರ್ಕರ ಮೀನ್ಸ್ ಸಕ್ಕರೆ, ಶುಗರ್, ಕಾರ್ಬೋಹೈಡ್ರೇಟ್ಸ್ ಅಂತ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಯಾವ ದೇಶವು ಇತ್ತೀಚೆಗೆ ತಮ್ಮ ಡೀಸೆಲ್ ಪ್ಯಾಸೆಂಜರ್ ರೈಲನ್ನು ಹೈಡ್ರೋಜನ್ ಚಾಲಿತವಾಗಿ ಬದಲಾಯಿಸಿತು? ಸರಿಯಾದ ಉತ್ತರ ಜರ್ಮನಿ ಆಗುತ್ತೆ. 4G science and technology page number 328. ಇಲ್ಲಿ ಸ್ನೇಹಿತರೆ ಪುಸ್ತಕವನ್ನು ಅಪ್ಡೇಟ್ ಮಾಡುವಾಗ ಸಿಲೆಬಸ್ನು ಅಪ್ಡೇಟ್ ಮಾಡಿರ್ತೀನಿ, ಜೊತೆಗೆ ಕರೆಂಟ್ ಅಫೇರ್ಸ್ನು ಸೈನ್ಸ್ ಸಂಬಂಧಪಟ್ಟಂಗೆ ವಿಜ್ಞಾನ, ತಂತ್ರಜ್ಞಾನ ಮತ್ತು ಎಕಾಲಜಿ, ಸೈನ್ಸು, ಟೆಕ್ನಾಲಜಿ, ಎಕಾಲಜಿ ಸಂಬಂಧಪಟ್ಟಂಗೆ ಕರೆಂಟ್ ಅಫೇರ್ಸ್ನು ಅಪ್ಡೇಟ್ ಮಾಡಿರ್ತೀನಿ. ಹಾಗಾಗಿ ಪ್ರಶ್ನೆಗಳು ನಿಮಗೆ ಸಿಗ್ತವೆ. ಇದು ಕರೆಂಟ್ ಅಫೇರ್ಸ್ ಅಲ್ವಾ, ಕರೆಂಟ್ ಅಫೇರ್ಸು ಆಗುತ್ತೆ, ಸೈನ್ಸು ಆಗುತ್ತೆ. ಇಲ್ಲಿ ಪುಸ್ತಕವನ್ನು ಅಪ್ಡೇಟ್ ಮಾಡುವಾಗ ನೋಡಿ, 2024ರಲ್ಲಿ 2024 ಮೇಲಿ ಹೊಸ ಎಡಿಷನ್ ಬಂತು. 4G science and technology IAS KS ಹೊಸ ಎಡಿಷನ್ ಬಂದಿದೆ ಯಾವಾಗ? ಮೇ ಮಂತಲ್ಲಿ. ಅದಕ್ಕೆ 2023 ಕಂಪ್ಲೀಟ್ ಕರೆಂಟ್ ಅಫೇರ್ಸು, 2024 ಮೇವರೆಗೆ ಕರೆಂಟ್ ಅಫೇರ್ಸ್, ಅವೆಲ್ಲ ಅಷ್ಟನ್ನು ಅಪ್ಡೇಟ್ ಮಾಡೇನೆ ಪುಸ್ತಕವನ್ನ ಹೊಸ ಎಡಿಷನ್ ಮಾಡಿರ್ತಕ್ಕಂಥದ್ದು. ಹಂಗಾಗಿ ನಿಮಗೆ ಪ್ರಶ್ನೆಗಳು ಸಿಗ್ತಾ ಹೋಗ್ತವೆ. ಸರಿಯಾದ ಉತ್ತರ ಜರ್ಮನಿ ಆಗುತ್ತೆ. 4G science technology page number 328 ನೋಡಿ, ಇದಕ್ಕೆ ನೇರವಾಗಿದೆ ನೋಡಿ. ಇಲ್ಲಿ ನಾನೇನ್ ಮಾಡಿದ್ದೀನಿ, not only ಅದೊಂದಷ್ಟೇ ಇಲ್ಲ, ಬೇರೆ ಇದೆ ನೋಡಿ. ಜಲಜನಕ ವಾಹನಗಳಂತ ಟೈಟ್ಲ್ ಮಾಡಿದ್ದೀನಿ. ಜಲಜನಕ ಮೀನ್ಸ್ ಹೈಡ್ರೋಜನ್ ಅಂತ, ವಾಹನಗಳು ಅಂದಾಗ ಸಂಬಂಧಪಟ್ಟಂಗೆ ಇನ್ಫಾರ್ಮೇಶನ್ ಇದೆ ನೋಡಿ. ಇಲ್ಲಿ ನಮ್ಗೇನ್ ಬೇಕಿಲ್ಲ ಇವಾಗ ಈ ಪ್ರಶ್ನೆಗೆ, ಜಗತ್ತಿನ ಮೊದಲ ಜಲಜನಕ ಚಾಲಿತ, ಜಲಜನಕ ಮೀನ್ಸ್ ಹೈಡ್ರೋಜನ್ ಅಂತ, ಪ್ಯಾಸೆಂಜರ್ ರೈಲು ಎಲ್ಲಿ ಆರಂಭ? ಜರ್ಮನಿ. ಓಕೆ, ಬೇರೆ ಬೇರೆ ಇದೆ ನೋಡ್ಕೊಳ್ಳಿ. ನೆಕ್ಸ್ಟ್ ಪ್ರಶ್ನೆ, ಸಾಬೂನು ತಯಾರಿಕೆಗೆ ಸಂಬಂಧಿಸಿದಂತೆ ಈ ಕೆಳಗಿನ ಯಾವುದು ಸರಿಯಾದ ಹೇಳಿಕೆಯಾಗಿದೆ? ಈ ಪ್ರಶ್ನೆ ಸರಿಯಾದ ಉತ್ತರ ಆಪ್ಷನ್ 3 ಆಗುತ್ತೆ. ಕೊಬ್ಬು ಬೇಕು, ಸೋಪ್ ತಯಾರು ಮಾಡೋಕ್ಕೆ ಕೊಬ್ಬು ಬೇಕು, ಕಾಸ್ಟಿಕ್ ಸೋಡಾ ಅಂತೀವಿ. ಕಾಸ್ಟಿಕ್ ಸೋಡಾ ಅಂದ್ರೆ ಏನು? ಸೋಡಿಯಂ ಹೈಡ್ರಾಕ್ಸೈಡ್ ಅಂತ. ಜೊತೆಗೆ ಇಲ್ಲಿ ಇವೆರಡನ್ನ ಕೊಬ್ಬು ಮತ್ತು ಕಾಸ್ಟಿಕ್ ಸೋಡಾವನ್ನ ಮಿಕ್ಸ್ ಮಾಡಿ ಕಾಯಿಸಿದಾಗ ಸೋಪು ಬರುತ್ತೆ, ಜೊತೆಗೆ ಗ್ಲಿಸರಾಲ್ ಬರುತ್ತೆ. ಉಪ ಉತ್ಪನ್ನವಾಗಿ ಗ್ಲಿಸರಾಲ್ ಸಹ ಸಿಗುತ್ತೆ. ಸೋಪು ಬರುತ್ತೆ, ಸೋಪಿನೊಂದಿಗೆ ಗ್ಲಿಸರಾಲ್ ಸಹ ಬರುತ್ತೆ. ಹಾಗಾಗಿ ಆಪ್ಷನ್ 3 ಸರಿಯಾದ ಉತ್ತರ ಆಗುತ್ತೆ. ಇಲ್ಲಿ ನೋಡಿ, 4G science and technology page number 20 ನೋಡಿ. ನೋಡಿ, ಸಾಬೂನು ಸೋಪ್ ಅಂದಾಗ ಸಾಬೂನು ತಯಾರಿಸೋಕ್ಕೆ ಬಳಸೋ ಕಚ್ಚಾ ವಸ್ತುಗಳು ಕೊಬ್ಬು, ಸೋಡಿಯಂ ಹೈಡ್ರಾಕ್ಸೈಡ್. ಸೋಡಿಯಂ ಹೈಡ್ರಾಕ್ಸೈಡ್ ಏನು? Sodium hydroxide means caustic soda ಅಂತ, ಮತ್ತು ಸೋಡಿಯಂ ಕ್ಲೋರೈಡ್ ಬೇಕು, ಆಯ್ತಾ? ಇನ್ನು ಮುಂದೆ ಗಮನಿಸಿ ನೋಡಿ, ಸೋಪ್ ಉದ್ಯಮದಿಂದ ಪಡೆದ ಉಪ ಉತ್ಪನ್ನ ಯಾವುದು? ಗ್ಲಿಸರಾಲ್ ಸಿಕ್ತಲ್ಲ. ಜೊತೆಗೆ ನೋಡಿ ನೇರವಾಗಿ ಇದೆ ಇಲ್ಲಿ ಮತ್ತೊಂದು ಕಡೆ, ಕಾಸ್ಟಿಕ್ ಸೋಡಾವನ್ನ ಯಾವುದರೊಂದಿಗೆ ಕುದಿಸಿ, ಅಂದ್ರೆ ಕೊಬ್ಬಿನೊಂದಿಗೆ ಕುದಿಸಿದಾಗ ನಮ್ಗೆ ಏನು ಸಿಗುತ್ತೆ? ಸೋಪ್ ಸಿಗುತ್ತೆ. ಕಾಸ್ಟಿಕ್ ಸೋಡಾವನ್ನ ಕೊಬ್ಬುಗಳೊಂದಿಗೆ ಕುದಿಸಿದಾಗ ದೊರೆಯುವ ಬರುವ ವಸ್ತುವೇ ಸೋಪ್ ಮತ್ತು ಗ್ಲಿಸರಾಲ್. ಓಕೆ, ಪ್ರಶ್ನೆ ನೋಡೋಣ.
ಹೊಂದಿಸಿ ಬರೆಯಿರಿ. ಮ್ಯಾಚ್ the following ಇದೆ. ಇಲ್ಲಿ ಸೈನ್ಸ್ ಸಂಬಂಧಪಟ್ಟಂಗೆ ಡೇಟ್ಸ್ ಅನ್ನು ಸಹ ಹಾಕಿದ್ದೀನಿ ಒಂದು ಪೇಜಲ್ಲಿ. ವಿಜ್ಞಾನಕ್ಕೆ ಸಂಬಂಧಿಸಿದ ದಿನಾಚರಣೆಗಳಂತ ಒಂದು ಪೇಜಲ್ಲಿ ಹಾಕಿದ್ದೀನಿ. ಸೈನ್ಸ್ ಸಂಬಂಧಪಟ್ಟಂಗೆ ಯಾವ್ಯಾವ ಇವೆಂಟ್ಸ್ ಇದಾವೆ ಅನ್ನೋದನ್ನು ಒಂದು ಪೇಜಲ್ಲಿ ಹಾಕಿದ್ದೀನಿ, ಅಲ್ಲಿ ಇದು ಕವರ್ ಆಗಿದೆ. ಅಂತಾರಾಷ್ಟ್ರೀಯ ಅರಣ್ಯ ದಿನ ಯಾವತ್ತು? ಮಾರ್ಚ್ 21, ಮಾರ್ಚ್ 21. ಇನ್ನು ವಿಶ್ವ ಜಲ ದಿನ ಯಾವತ್ತು? ಮಾರ್ಚ್ 22. ವಿಶ್ವ ಪರಿಸರ ದಿನ ಜೂನ್ 5. ವಿಶ್ವ ಓಝೋನ್ ದಿನ ಸೆಪ್ಟೆಂಬರ್ 16. ಹಾಗಾಗಿ ಸರಿಯಾದ ಉತ್ತರ ಏನಾಗುತ್ತೆ? ಆಪ್ಷನ್ 3 ಆಗುತ್ತೆ. ಸರಿಯಾದ ಉತ್ತರ ಆಪ್ಷನ್ 3 ಆಗುತ್ತೆ. 4G science and technology page number 41 ನೋಡಿ. ನೋಡಿ, ವಿಜ್ಞಾನಕ್ಕೆ ಸಂಬಂಧಿಸಿದ ಪ್ರಮುಖ ದಿನಾಚರಣೆಗಳು ಸಿಗ್ತಾ, ಅಲ್ಲಿ ಓದ್ತಾ ಹೋಗಿ. ವಿಶ್ವ ಅರಣ್ಯ ದಿನ ಮಾರ್ಚ್ 21 ಒಂದಾಯ್ತು. ವಿಶ್ವ ಜಲ ದಿನ ಮಾರ್ಚ್ 22. ವಿಶ್ವ ಪರಿಸರ ದಿನ ಜೂನ್ 5. ವಿಶ್ವ ಓಝೋನ್ ದಿನ ಸೆಪ್ಟೆಂಬರ್ 16. 4 ಸಿಕ್ತು. ಓಕೆ, ಇಲ್ಲಿ ಸ್ನೇಹಿತರೆ, ಪುಸ್ತಕವನ್ನು ಅಪ್ಡೇಟ್ ಮಾಡುವಾಗ ಮೊದಲ 80 ಪೇಜ್ ಏನಿದೆ ಅಂದ್ರೆ ಕಡ್ಡಾಯ ವಿಜ್ಞಾನ ಅಂತ ಇದೆ. 81ನೇ ಪೇಜಿಂದ ನಿಮ್ಗೆ ಏನಾಗುತ್ತೆ, physics, chemistry, biology syllabus start ಆಗುತ್ತೆ. ಮೊದಲ 80 ಪೇಜ್ ಏನಿದೆ ಅಂದ್ರೆ ಕಡ್ಡಾಯ ವಿಜ್ಞಾನ ಅಂತ ಇದೆ, ಎಸೆನ್ಷಿಯಲ್ ಸೈನ್ಸ್ ಅಂತ. ಎಸೆನ್ಷಿಯಲ್ ಸೈನ್ಸ್ ಅಂದ್ರೆ ಯಾವ ಟಾಪಿಕ್ಗಳನ್ನ ಅತಿ ಹೆಚ್ಚು ಕೇಳಿದರೆ, ಅದು ಫಿಸಿಕ್ಸ್ ಆಗಲಿ, ಕೆಮಿಸ್ಟ್ರಿ ಆಗಲಿ, ಬಯಾಲಜಿ ಆಗಲಿ, ಟೆಕ್ನಾಲಜಿ ಆಗಲಿ, ಎಕಾಲಜಿ ಆಗಲಿ, ಯಾವ ಟಾಪಿಕ್ಸ್ ಮೇಲೆ ಪ್ರಶ್ನೆಗಳು ಜಾಸ್ತಿ ಜಾಸ್ತಿ ಬಂದಿದ್ದಾವೆ, ಅತಿ ಹೆಚ್ಚು ಬಂದಿದ್ದಾವೆ, ಹೈಯೆಸ್ಟ್ ಕ್ವಶನ್ಸ್ ಬಂದಿರತಕ್ಕಂತಹ ಟಾಪಿಕ್ಗಳನ್ನ ಪಿಕ್ ಮಾಡಿ ಅವುಗಳನ್ನ ಎಲಾಬ್ರೇಷನ್ ಮಾಡಿ ಮೊದಲ 80 ಪೇಜಲ್ಲಿ ಹಾಕಿದ್ದೀನಿ. ಅದಕ್ಕೆ ನಾನು ಕಡ್ಡಾಯ ವಿಜ್ಞಾನ ಅಂತ ಹಾಕಿದ್ದೀನಿ. ಕಡ್ಡಾಯ ವಿಜ್ಞಾನ ಅಂತ ಟೈಟ್ಲನ್ನ ಕೊಟ್ಟಿದ್ದೀನಿ ನೋಡಿ. ಫಾರ್ ಎಕ್ಸಾಂಪಲ್ ಇವಾಗ ನೀವು ಗಮನಿಸಿ, ಆಲ್ಮೋಸ್ಟ್ ಎಕ್ಸಾಮ್ಗಳಾದಾಗ ಇನ್ಸ್ಟ್ರೂಮೆಂಟ್ಸ್ ಮೇಲೆ ಕ್ವಶನ್ಸ್ ಅನ್ನು ಜಾಸ್ತಿ ಕೇಳ್ತಾ ಇರ್ತಾರೆ. ಇನ್ಸ್ಟ್ರೂಮೆಂಟ್ಸ್, ವೈಜ್ಞಾನಿಕ ಉಪಕರಣಗಳು, ಆ ಟಾಪಿಕ್. SI ಮಾನಗಳ ಮೇಲೆ ಪ್ರಶ್ನೆಗಳು ಕೇಳ್ತಾ ಇರ್ತಾರೆ. SI ಮಾನಗಳ ಮೇಲೆ ಪ್ರಶ್ನೆಗಳನ್ನು ಜಾಸ್ತಿ ಜಾಸ್ತಿ ಕೇಳ್ತಾ ಇರ್ತಾರೆ. SI ಮಾನಗಳು, ಪ್ರಮುಖ SI ಮಾನಗಳು ಜೊತೆಗೆ ವಿಜ್ಞಾನದ ಬ್ರಾಂಚ್ಗಳು, ವಿಜ್ಞಾನಕ್ಕೆ ಸಂಬಂಧಿಸಿದ ಬ್ರಾಂಚ್ಗಳು, ಆಸ್ಟಿಯಾಲಜಿ, ಆನ್ಕಾಲಜಿ, ಈ ಥರ ಓಕೆ, ಈ ಥರ ಆ ಯಾವ ಟಾಪಿಕ್ಸ್ಗಳು, ಆ ಯಾವ ಟಾಪಿಕ್ಸ್ ಮೇಲೆ ಪ್ರಶ್ನೆಗಳು ಜಾಸ್ತಿ ಬಂದಿದಾವೋ ಅವುಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಅವುಗಳನ್ನ ಕಂಪ್ಲೀಟ್ ಎಲಾಬ್ರೇಷನ್ ಮಾಡಿ ಮೊದಲ 80 ಪೇಜಲ್ಲಿ ಕಡ್ಡಾಯ ವಿಜ್ಞಾನ ಅಂತ ಟೈಟ್ಲ್ ಕೊಟ್ಟು ಹಾಕಿದ್ದೀನಿ. ಫಸ್ಟು ಮೊದಲ 80 ಪೇಜನ್ನು ನೀವು ಏನು ಮಾಡ್ಕೊಳ್ಳಿ, ನೀಟಾಗಿ ಓದ್ಕೊಳ್ಳಿ.
ನಿಮ್ಗೇನಾಗುತ್ತೆ, ಬೇಗ ಬೇಗ ಸಿಲೆಬಸ್ ಏನಾಗುತ್ತೆ ಫಾಸ್ಟ್ ಫಾಸ್ಟಾಗಿ ಇಂಪಾರ್ಟೆಂಟು ನಿಮಗೆ ಸಿಗ್ತಾ ಹೋಗುತ್ತೆ. ಆಮೇಲೆ 81ನೇ ಪೇಜಿಂದ ನಿಮಗೆ ಫಿಸಿಕ್ಸ್ ಸ್ಟಾರ್ಟ್ ಆಗುತ್ತೆ. ಫಿಸಿಕ್ಸಲ್ಲಿ ಘಟಕವಾರು, ಫಿಸಿಕ್ಸ್ ಅಂದಾಗ lesson wise unit 1 unit 2 unit ಬೆಳಕು, ಶಬ್ದ ಈ ಥರ ಸಿಗ್ತಾ ಹೋಗುತ್ತೆ. ಓಕೆ, ಫಸ್ಟು ಜನರಲ್ ಫಿಸಿಕ್ಸ್ ಬರುತ್ತೆ. ಜನರಲ್ ಫಿಸಿಕ್ಸ್ ಆದಮೇಲೆ ಅಪ್ಲೈಡ್ ಫಿಸಿಕ್ಸ್ ಬರುತ್ತೆ, ಮತ್ತೆ ಜನರಲ್ ಕೆಮಿಸ್ಟ್ರಿ ಬರುತ್ತೆ, ಆಮೇಲೆ ಅಪ್ಲೈಡ್ ಕೆಮಿಸ್ಟ್ರಿ ಬರುತ್ತೆ, ಜನರಲ್ ಬಯಾಲಜಿ ಬರುತ್ತೆ, ಅಪ್ಲೈಡ್ ಬಯಾಲಜಿ ಬರುತ್ತೆ, ಆಮೇಲೆ ಎಕಾಲಜಿ ಬರುತ್ತೆ, ಆಮೇಲೆ ಟೆಕ್ನಾಲಜಿ ಬರುತ್ತೆ. ಜೊತೆಗೆ ಪ್ರತಿ ಘಟಕಕ್ಕೂ, ಪ್ರತಿ ಲೆಸನ್ಗೂ, ಪ್ರತಿ ಘಟಕಕ್ಕೂ ಹಳೆ ಪೇಪರ್ಸನ್ನು ಪ್ರತಿ ಲೆಸನ್ ಎಂಡ್ ಆದಮೇಲೆ, ಪ್ರತಿ ಘಟಕ ಎಂಡ್ ಆದಮೇಲೆ ಈಗಾಗಲೇ ಕೇಳುವ ಪ್ರಶ್ನೆಗಳನ್ನ ಪ್ರತಿ ಲೆಸನ್ಗೂ ಹಾಕಿದ್ದೀನಿ, ಅದು ಸಹ ಓದ್ಕೊಳ್ಳಿ. ಜೊತೆಗೆ ಫಿಸಿಕ್ಸ್ ಮೇಲೇನೆ ಒಂದು 150 ಮ್ಯಾಚ್ the followings ಇದಾವೆ. ಫಿಸಿಕ್ಸ್ ಮೇಲೇನೆ ಈಗಾಗಲೇ ಕೇಳಿರುವ ಮತ್ತು ಕೇಳಬಹುದಾದ ಹೊಂದಿಸಿ ಬರೆಯಿರಿ ಪ್ರಶ್ನೆಗಳಿದಾವೆ ಒಂದು 150. ಕೆಮಿಸ್ಟ್ರಿ ಮೇಲೆ ಒಂದು 100 ಮ್ಯಾಚ್ the followings ಇದೆ, ಆಯ್ತಾ. ಬಯಾಲಜಿ ಮೇಲೆ ಒಂದು 200, ಬಯಾಲಜಿ ಮೇಲೆ ಒಂದು 200 ಹೊಂದಿಸಿ ಬರೆಯಿರಿ ಮಾದರಿ ಪ್ರಶ್ನೆಗಳಿದಾವೆ, ಈಗಾಗಲೇ ಕೇಳಿರುವ ಹಾಗೂ ಕೇಳಬಹುದಾದ. ಯಾಕೆ ಎಕಾಲಜಿ ಮೇಲೆ ಅದ್ರ ಮೇಲೆ ಒಂದು 150 ಹೊಂದಿಸಿ ಬರೆಯಿರಿ ಪ್ರಶ್ನೆಗಳಿದಾವೆ, ಆಯ್ತಾ. ಜೊತೆಗೆ ಅಪ್ಲೈಡ್ ಸೈನ್ಸ್ ಇದೆ, ಅಪ್ಲೈಡ್ ಸೈನ್ಸ್ ಅನ್ನ ಸಪ್ರೇಟ್ ಹಾಕಿದ್ದೀನಿ. ಈ ತರ ಯಾಕೆ ಸ್ಪರ್ಧಾರ್ಥಿಗೆ ಜೊತೆಗೆ ಪ್ರತಿ ಘಟಕಕ್ಕೂ ಪ್ರಮುಖ ಅಂಶಗಳಂತೆ ಇದೆ. ಪ್ರಮುಖ ಅಂಶಗಳು ವೆಬ್ಸೈಟ್ಸ್ ಆಧಾರಿತ ಪ್ರಮುಖ ಅಂಶಗಳನ್ನ ಪ್ರತಿ ಘಟಕಕ್ಕೂ ಆ್ಯಡ್ ಮಾಡಿದ್ದೀನಿ. ಈ ತರ ಕ್ವಾಲಿಟಿ ಮೇಂಟೈನ್ ಮಾಡಿದ್ದೀನಿ. ಹಾಗಾಗಿ ಪ್ರತಿ ಎಕ್ಸಾಮ್ಗಳಾದಾಗ ಪ್ರಶ್ನೆಗಳು ಅತಿ ಹೆಚ್ಚು ಹೆಚ್ಚು ಬರ್ತಾ ಇದ್ದಾವೆ. ಓಕೆ, ನೋಡಿ, ಎ ಎಕ್ಸಾಮ್ ಆಯಿತು, ಎ ಎಕ್ಸಾಮ್ ಅಲ್ಲಿ ಕ್ವಶನ್ಸು ಬೇಜನ್ ಬಂದಿದ್ದಾವೆ. ಮುಂದೆ BMTC exam ಆಯಿತು, ಅಲ್ಲೂ ಕ್ವಶನ್ಸ್ ಬೇಜನ್ ಬಂದಿದ್ದಾವೆ. FDA exam ಆಯಿತು, ಅಲ್ಲೂ ಕ್ವಶನ್ಸ್ ಜಾಸ್ತಿ ಬಂದಿದ್ದಾವೆ. ಇವಾಗ ಯಾಕೆ ಈ ತರಗತಿಯಲ್ಲಿ ನಾನು ನಿಮಗೆ AC exam ಬಗ್ಗೆ, AC ಬಂದಿರೋ ಕ್ವಶನ್ಗಳನ್ನ ಡಿಸ್ಕಸ್ ಮಾಡ್ತೀನಿ. ಇಲ್ಲೂ ಸಹ ಕ್ವಶನ್ಸು ಸಿಗ್ತಾ ಇದ್ದಾವೆ. ಈ ಥರ ನೀವು ಪುಸ್ತಕವನ್ನ ಚೆನ್ನಾಗಿ ಒಂದು 2-3 ರೌಂಡ್ ಓದಬೇಕಾಗತ್ತೆ, ಓಕೆನಾ. ಈ ಥರ ಯಾಕೆ ಏನಕ್ಕೆ ಹೇಳ್ದೆ ಅಂದರೆ ನೀವು ಅಲ್ಲಿ ಒಬ್ಬೊಬ್ಬರೇ ಫೋನ್ಗಳು ಮಾಡಿ ಕೇಳ್ತಾ ಇರ್ತೀರಿ ಎ. ಹಾಗಾಗಿ ಇವಾಗ ಹೇಳ್ಬೇಕನ್ನಿಸ್ತು ಹೇಳ್ದೆ ನಾನು. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಧ್ವನಿ, ದತ್ತಾಂಶ, ದೂರವಾಣಿ, ಓಕೆ, ದೂರದರ್ಶನ ಮತ್ತು ರೇಡಿಯೋ ಸಂಕೇತಗಳ ಪ್ರಸರಣವನ್ನು ಕ್ರಾಂತಿಕಾರಿಗೊಳಿಸುವಲ್ಲಿ ಬಳಸಲಾಗುವ 1 ಗಿಗಾ ಹರ್ಟ್ಸ್ ಇಂದ 3 ಗಿಗಾ ಹರ್ಟ್ಸ್ ವರೆಗಿನ ವಿದ್ಯುತ್ ಕಾಂತಿ ವರ್ಣಪಟಲದ ಹೆಸರೇನು? ನೋಡಿ, ಇಲ್ಲಿ ಗೊತ್ತಾಗುತ್ತೆ ನಿಮಗೆ, ಗೊತ್ತಾಗುತ್ತೆ. ಧ್ವನಿ, ದತ್ತಾಂಶ, ದೂರವಾಣಿ, ಆಯ್ತಾ, ದೂರ ಸಂಪರ್ಕ ವ್ಯವಸ್ಥೆ, ದೂರವಾಣಿ, ದೂರದರ್ಶನ, ಟೆಲಿವಿಷನ್, ಯಾಕೆ ಟೆಲಿವಿಷನ್ ಆಗಿರ್ಬೋದು, ದೂರದರ್ಶನ, ಜೊತೆಗೆ ಮೊಬೈಲ್ ಕಮ್ಯುನಿಕೇಶನ್ ಆಗಿರ್ಬೋದು, ಆಯ್ತಾ. ಇಲ್ಲಿ ಬಳಸತಕ್ಕಂತಹ ರೇಡಿಯೋ ವ್ಯವಸ್ಥೆ, ಸರಿ, ಇಲ್ಲಿ ಬಳಸ್ತಕ್ಕಂತಹ ವಿದ್ಯುತ್ ಕಾಂತೀಯ ವಿಕಿರಣ ಯಾವುದು?
ಸರಿಯಾದ ಉತ್ತರ ಕೊಟ್ಟಿರೋ ಆಪ್ಷನ್ಗೆ ಕೊಟ್ಟಿರೋ ಆಪ್ಷನ್ ಇಲ್ಲಿ ಅವಗೆಂಪು ಅಂತ ಇದೆ, ಅದನ್ನ ಬಳಕೆ ಮಾಡೋದಿಲ್ಲ. ವಿಸಿಬಲ್ ಲೈಟ್ ಅಂತ ಇದೆ, ಅದು ಬಳಕೆ ಮಾಡೋದಿಲ್ಲ. UV race ಇದೆ, ಅದು ಬಳಕೆ ಮಾಡೋದಿಲ್ಲ. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಇಲ್ಲಿ ಆಪ್ಷನ್ 3 ಆಗುತ್ತೆ, ಮೈಕ್ರೋವೇವ್ ವಿಕಿರಣ, ಮೈಕ್ರೋವೇವ್ ತರಂಗ ಅಥವಾ ಮೈಕ್ರೋವೇವ್ ವಿಕಿರಣ ಅಂತೀವಿ. ಹಾಗಾಗಿ ಆಪ್ಷನ್ 3 ಸರಿಯಾದ ಉತ್ತರ ಆಗುತ್ತೆ. Page number 4G science and technology page number 148 ನೋಡಿ. ನೋಡಿ, ಸೂಕ್ಷ್ಮ ತರಂಗಗಳು ಮೈಕ್ರೋವೇವ್ಸ್ ಅಂದಾಗ ಆಯ್ತಾ, ಇಲ್ಲಿ ನಾವು ಸಂಪರ್ಕ ವ್ಯವಸ್ಥೆ, ಉಪಗ್ರಹ ಸಂಪರ್ಕ ವ್ಯವಸ್ಥೆ ಬಳಕೆ ಮಾಡ್ತೀವಿ. ಜೊತೆಗೆ ಮೊಬೈಲ್ ಸಂವಹನ, ಮೊಬೈಲ್ ಕಮ್ಯುನಿಕೇಶನ್ ಯೂಸ್ ಮಾಡ್ತೀವಿ ಆಯ್ತಾ. ಉಪಗ್ರಹಕ್ಕೇನೋ ಜೊತೆಗೇನೋ ಜಿಯಕ್ಕೇನೋ ಬ್ಲೂಟೂತ್ ಅಲ್ಲಿ ಯೂಸ್ ಮಾಡ್ತಾರೆ. ಇಲ್ಲ DTHಗಳಲ್ಲಿ ಟೆಲಿವಿಷನ್ DTH ಬಳಕೆ ಮಾಡ್ತಾರೆ ಆಯ್ತಾ. ಈ ಥರ ಎಲ್ಲ ಕಡೆ ಬಳಕೆ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಈ ಕೆಳಗಿನವುಗಳಲ್ಲಿ ಯಾವುದು ಸರಿಯಾಗಿ ಹೊಂದಿಕೆಯಾಗಿಲ್ಲ? ನೋಡಿ, ಕೊಟೋಪಾಕ್ಸಿ ಈಕ್ವಡೋರ್ ಸರಿಯಾಗಿದೆ, ಫ್ಯೂಜಿಯಾಮ ಜಪಾನು ಸರಿ ಇದೆ, ಕೊಹೋಯಿ ಸುಲ್ತಾನ್ USA ತಪ್ಪಾಗಿದೆ, ಇದು ಏನಾಗಿದೆ ತಪ್ಪಾಗಿದೆ, ಪಿನಾಟುಬೋ ಫಿಲಿಪೈನ್ಸ್ ಸರಿ ಇದೆ. ಹಾಗಾಗಿ ಇಲ್ಲಿ ತಪ್ಪು ಯಾವ ಪ್ರಶ್ನೆ ಏನಿದೆ, ಸರಿಯಾಗಿ ಹೊಂದಿಕೆಯಾಗಿಲ್ಲ ಅಂದಾಗ ಮೂರನೇದು ಹೊಂದಿಕೆ ಆಗಿಲ್ಲ, ಮೂರನೇದು ಸರಿಯಾದ ಹೊಂದಿಕೆ ಆಗಿಲ್ಲ. ಹಾಗಾಗಿ ಆಪ್ಷನ್ 3 ಸರಿಯಾದ ಉತ್ತರ ಆಗುತ್ತೆ. 4G science and technology page number 493 ಇದೆ, 494ರಲ್ಲೂ ಇದೆ. ಯಾವ್ದು ಒಂದು ಹೇಳೋಣ ನೋಡಿ. ಕೊಟೋಪಾಕ್ಸಿ ಅಮೆರಿಕ ಈಕ್ವೆಡಾರ್, ಮತ್ತೆ ಪಿನಾಟೋಬೋ ಫಿಲಿಪೈನ್ಸು, ಫ್ಯೂಜಿಯಾಮ ಜಪಾನು. ಓಕೆನಾ? ನೆಕ್ಸ್ಟ್ ಪ್ರಶ್ನೆ ಮತ್ತೊಂದು, ಆಮ್ಲಜನಕ ಮತ್ತು ಜಲಜನಕದ ನೇರ ಸಂಯೋಜನೆಯಿಂದ ರಾಸಾಯನಿಕ ಶಕ್ತಿಯನ್ನು ದಹನವಿಲ್ಲದೆ ವಿದ್ಯುತ್ ಆಗಿ ಪರಿವರ್ತಿಸುವ ಎಲೆಕ್ಟ್ರೋಕೆಮಿಕಲ್ ಕೋಶವನ್ನು ಏನೆಂದು ಕರೆಯಲಾಗುತ್ತದೆ? ಎಲೆಕ್ಟ್ರೋಕೆಮಿಕಲ್ ಕೋಶ ಅಂದ್ರೂ ಒಂದೇನೆ, ಫ್ಯೂಯಲ್ ಸೆಲ್ ಅಂದ್ರೂ ಒಂದೇನೆ, ಫ್ಯೂಯಲ್ ಸೆಲ್ ಅಂದ್ರೂ ಒಂದೇನೆ. ಹಾಗಾಗಿ ಆಪ್ಷನ್ 2 ಸರಿಯಾದ ಉತ್ತರ ಆಗುತ್ತೆ. ಇಂಧನ ಕೋಶ ಇಂಗ್ಲಿಷಲ್ಲಿ ಫ್ಯೂಯಲ್ ಸೆಲ್ ಅಂತೀವಿ. 4G science and technology page number 130 ನೋಡಿ, ಪೇಜ್ ನಂಬರ್ 130 ಗಮನಿಸಿ ನೋಡಿ. ಇಂಧನ ಕೋಶ ಫ್ಯೂಯಲ್ ಸೆಲ್, ಇದಕ್ಕೆ ನಾವು ವಿದ್ಯುತ್ ರಾಸಾಯನಿಕ ಇಂಧನ ಪರಿವರ್ತನಾ ಸಾಧನ ಅಂತ ಹೇಳ್ತೀವಿ. ಅಂದ್ರೇನು ಎಲೆಕ್ಟ್ರೋಕೆಮಿಕಲ್ ಫ್ಯೂಯಲ್ ಸೆಲ್ ಅಂತಲೂ ಹೇಳ್ತಾರೆ ಆಯ್ತಾ. ಇದೆಂಗ್ ವರ್ಕ್ ಆಗುತ್ತೆ? ಇಲ್ಲಿ ಬಳಸುವ ಇಂಧನ ಯಾವುದು? ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ಸಮ್ಮಿಳನ. ನೋಡಿ, ಇದು ಗಮನಿಸ್ಬೇಕು ನಿಮ್ಗೆ. ಹೈಡ್ರೋಜನ್ ಮತ್ತು ಆಕ್ಸಿಜನ್ಗಳ ಸಮ್ಮಿಳನದ ಮೂಲಕ ಶಕ್ತಿಯನ್ನು ಉತ್ಪಾದಿಸುವ ಪ್ರಕ್ರಿಯೆ. ನೋಡಿ, ಇಲ್ಲಿ ಪ್ರಶ್ನೆ ಓದಿ, ಆಮ್ಲಜನಕ ಮತ್ತು ಜಲಜನಕ ಎರಡು ಬಳಕೆ ಆಗ್ಬೇಕಲ್ಲಿ. ಹಾಗಾಗಿ ಸರಿಯಾದ ಉತ್ತರ ಇಂಧನ ಕೋಶ ಆಗುತ್ತೆ, ಫ್ಯೂಯಲ್ ಸೆಲ್ ಆಗುತ್ತೆ. ಗಮನಿಸಬಹುದು ನೀವು, ಇಂಧನ ಕೋಶ ಫ್ಯೂಯಲ್ ಸೆಲ್, ಇದಕ್ಕೆ ನಾವು ವಿದ್ಯುತ್ ರಾಸಾಯನಿಕ ಕೋಶ ಅಂತಲೂ ಹೇಳ್ತೀವಿ, ಎಲೆಕ್ಟ್ರೋಕೆಮಿಕಲ್ ಸೆಲ್ ಅಂತಲೂ ಹೇಳ್ತೀವಿ.
ಈ ಥರ ಸ್ನೇಹಿತರೆ, ಪ್ರತಿ ಎಕ್ಸಾಮ್ ಆದಾಗ ಅತಿ ಹೆಚ್ಚು ಪ್ರಶ್ನೆಗಳು ಬರ್ತಾ ಇದ್ದಾವೆ. ನನಗೂ ಖುಷಿ ಇದೆ, ಆಯ್ತಾ? ನೋಡಿ, FDA ಪರೀಕ್ಷೆಯಲ್ಲಿ 26 ಪ್ರಶ್ನೆ ಕವರ್ ಆಗಿದ್ದು, BMTC ಪರೀಕ್ಷೆಯಲ್ಲಿ 20 ಪ್ರಶ್ನೆಗಳು ಕವರ್ ಆಗಿದ್ದು, AC ಎಕ್ಸಾಮಲ್ಲಿ AC ಪರೀಕ್ಷೆ 15 ಪ್ರಶ್ನೆಗಳು ಕವರ್ ಆಗಿದ್ದು, ಆಯ್ತಾ? ಪುನಃ ಮತ್ತೊಂದು AC exam ಆಗಿದೆ, ಇಲ್ಲೂ ಸಹ ಪ್ರಶ್ನೆಗಳು ಹೆಚ್ಚು ಕವರ್ ಆಗಿದ್ದಾವೆ. ಈ ಥರ A ಎಕ್ಸಾಮಲ್ಲಿ ಸಹ ಕ್ವಶನ್ಸ್ಗಳು ಕವರ್ ಆಗಿದ್ದಾವೆ, ಆಲ್ರೆಡಿ ನೀವೆಲ್ಲ ನೋಡಿದ್ದೀರಿ. ಈ ಥರ ಪ್ರತಿ ಎಕ್ಸಾಮ್ ಆದಾಗ ಹಾಗೆ ಪ್ರಶ್ನೆಗಳು ಯಾವ್ಯಾವ ಪ್ರಶ್ನೆಗಳು ಕವರ್ ಆಗಿದ್ದಾವೆ, ಪ್ರಶ್ನೆಗಳು ಪೇಜ್ ನಂಬರು ಜೊತೆಗೆ ಆ ಒಂದು ಪೇಜನ್ನು ನಿಮಗೆ ಪೇಜ್ ನಂಬರ್ ಸಮೇತ ನಿಮಗೆ ನೀವೆಲ್ಲ ನೋಡ್ತಾ ಇದ್ದೀರಿ. ಹಾಗಾಗಿ ನೀವು ಪುಸ್ತಕವನ್ನು ಚೆನ್ನಾಗಿ 2-3 ರೌಂಡ್ ಓದ್ಕೊಳ್ಳಿ. ಪುಸ್ತಕವನ್ನು ಚೆನ್ನಾಗಿ, ಮುಂದೆ ಎಕ್ಸಾಮ್ಸ್ ಇದ್ದಾವೆ, ಹಾಗಾಗಿ ಪುಸ್ತಕವನ್ನು ಚೆನ್ನಾಗಿ ಒಂದು 2-3 ರೌಂಡು ಚೆನ್ನಾಗಿ ಓದ್ಕೊಳ್ಳಿ. ಧನ್ಯವಾದಗಳು.